ಹಾಯ್ ಹಲೋ, ನಾನು ನಿಮ್ಮ ಸಂತೋಷ್ ಮಾತಾಡ್ತಾ ಇದ್ದೀನಿ HAVERI EXPLORER YouTube channel ಇಂದ. ಬನ್ನಿ, ಇವತ್ತು ನಾವು explore ಮಾಡಕ್ ಬಂದಿರತಕ್ಕಂಥ ಜಾಗ ಬಂಕಾಪುರ ಕೋಟೆ. ನೀವೆಲ್ಲ ಕೇಳಿರ್ತೀರ ಬಂಕಾಪುರದ ಬೆಂಕಿಯ ಚೆಂಡು ಅಂತ ಹೇಳಿ. ಇವತ್ತು ಆ ಬಂಕಾಪುರ ಎಲ್ಲಿದೆ ಅಂತ ಹುಡುಕ್ತಾ ಇದ್ರೆ ಆ ಬಂಕಾಪುರ ಇರೋದು haveri ಜಿಲ್ಲೆ ಶಿಗ್ಗಾಂವ್ ತಾಲೂಕಲ್ಲಿ. ಬನ್ನಿ, ಆ ಶಿಗ್ಗಾಂವ್ ತಾಲೂಕಲ್ಲಿ ಇರ್ತಕ್ಕಂಥ ಬಂಕಾಪುರ ಕೋಟೆಯನ್ನ ನಾವು ಇವತ್ತು explore ಮಾಡಕ್ ಹೋಗ್ತಾ ಇದೀವಿ. ಅಲ್ಲಿ ಇದು ಒಂದು 60 ಕಂಬಗಳ ದೇವಸ್ಥಾನ ಇದೆ, ಅದು ನೋಡೋಣ. ಅದ್ರ ಜೊತೆಗೆ ಕಿಲಾರಿ ಹಸುಗಳ ಒಂದು ಇದೆ, ಅದನ್ನು ನೋಡೋಣ ಬನ್ನಿ. ವಿಶಿಷ್ಟ ಪರಿಸರ, ವಿಶೇಷ ಘಟನೆಗಳ ಹಿನ್ನೆಲೆಯಲ್ಲಿ ರಚಿತಗೊಂಡ ಪ್ರತಿ ಗ್ರಾಮ, ಪ್ರತಿ ಪಟ್ಟಣದ ಇತಿಹಾಸವನ್ನು ತನ್ನ ಗರ್ಭದಲ್ಲಿ ಬಚ್ಚಿಟ್ಟುಕೊಂಡಿರುತ್ತದೆ. ಅವುಗಳನ್ನು ಕೆದಕಿ ಹುಡುಕಿದಾಗ ಸಿಗುವ ಅಪರಿಮಿತ ಶಿಲಾಶಾಸನಗಳು, ತಾಮ್ರಪಟಗಳು, ಹಾಗೆ ಇತಿಹಾಸವನ್ನು ಕೆದಕಿದಾಗ ಸಿಗುವ ಅನೇಕ ಪಟ್ಟಣಗಳ ಪೈಕಿ ಬಂಕಾಪುರ ಕೂಡ ಒಂದು. ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜಿಲ್ಲಾ ಕೇಂದ್ರವಾದ haveri ಉತ್ತರಕ್ಕೆ 24 ಕಿಲೋಮೀಟರ್ ಅಂತರದಲ್ಲಿರುವ ಬಂಕಾಪುರ ಶಿಗ್ಗಾಂವಿ ತಾಲೂಕಿನ ಕೇಂದ್ರ ಸ್ಥಳವಾಗಿದೆ. ಶತಮಾನಗಳ ಇತಿಹಾಸದಲ್ಲಿ ಬಂಕಾಪುರ ಅನೇಕ ರಾಜಮನೆತನಗಳ ಆಳ್ವಿಕೆಗೆ ಒಳಪಟ್ಟಿದೆ. ರಾಜಮನೆತನಗಳು ಅಧಿಕಾರದ ಹಸ್ತಾಂತರ, ವಿಭಿನ್ನ ಸಂಸ್ಕೃತಿಯನ್ನು ಪರಿಚಯಿಸಿ ಚಾರಿತ್ರಿಕ ಬೆಳವಣಿಗೆಯನ್ನು ಸಾಧಿಸಿದೆ. ಕೆಲ ಸಮಯದಲ್ಲಿ ಮದುವೆ ಮಂಟಪವಾಗಿದೆ, ಇನ್ನು ಕೆಲ ಸಮಯದಲ್ಲಿ ರುಂಡ ಚೆಂಡಾಡುವ ರಣಾಂಗಣವಾಗಿದೆ.
ಹೀಗೆ ಬಂಕಾಪುರ ಸಾಂಸ್ಕೃತಿಕ ಮೇಲ್ಮೈಯನ್ನು ಸಾಧಿಸಿದೆ. ಮಹಾಭಾರತದ ಕಾಲದಲ್ಲಿ ಹಾನಗಲ್ ವಿರಾಟ ನಗರ ಎನಿಸಿತು. ಅಜ್ಞಾತವಾಸಕ್ಕೆ ಪಾಂಡವರು ಇಲ್ಲಿಗೆ ಬಂದಿದ್ದರು. ಹಾಗೂ ಪುರಾಣ ಪ್ರಸಿದ್ಧ ಬಕಾಸುರನೆಂಬ ರಾಕ್ಷಸನ ಏಕಚಕ್ರ ನಗರವೇ ಬಂಕಾಪುರವೆಂಬುದು ಪ್ರತೀತಿ. ಭೀಮ ಬಕಾಸುರನನ್ನು ಬಂಕಾಪುರದಲ್ಲೇ ಸಂಹರಿಸಿ ಪುರದ ಜನತೆಗೆ ಮಹದುಪಕಾರವನ್ನು ಮಾಡಿದ. ಹೀಗೆ ಜನರ ಬಾಯಲ್ಲಿ ಮಹಾಭಾರತ ಕಾಲದ ಇತಿಹಾಸದ ಕತೆಗಳಿದ್ದರೂ ಅದರ ನಿಜವಾದ ಇತಿಹಾಸ ಆರಂಭವಾಗುವುದು ರಾಷ್ಟ್ರಕೂಟರ ಕಾಲ.
ನೀವು ನೋಡ್ಬೋದು, ಇಲ್ಲೊಂದು ವೀರ್ಗಲ್ ಇದೆ. ಈ ವೀರ್ಗಲ್ ಮೇಲೆ ಆಲ್ರೆಡಿ ಕೆತ್ತನೆ ಏನ್ ಮಾಡಿದ್ದಾರೆ, ಬಟ್ ಅದು ತುಂಬಾ ಓಲ್ಡ್ ಆಗಿ ಅದ್ರದ್ದು ಅಷ್ಟೊಂದು ಕಾಣಿಸ್ತಾ ಇಲ್ಲ. ಅದು ಓದಕ್ ಬರೋರು ಮಾತ್ರ ಅದು ಗೊತ್ತಾಗುತ್ತೆ. ಇಲ್ಲೊಂದು ಗುಹೆ ಕಾಣ್ತಾ ಇದೆ. ಈ ಗುಹೆ ಒಳಗಡೆ ನಿಮ್ಗೆ ಒಂದು ಸೌಂಡ್ ಬರ್ತಾ ಇದೆ, ಚುಯ್ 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 ಅಂತ ಸೌಂಡ್ ಬರ್ತಾ ಇದೆ. ಇದ್ರೊಳಗಡೆ ಏನಿದೆ ಅಂತ ಹೇಳಿದ್ರೆ, ಇದ್ರೊಳಗಡೆ ಬಾವಲಿಗಳಿದೆ. ಮಿನಿಮಮ್ ನಿಮ್ಗೆ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ, 1,000ದಿಂದ 2,000 ಬಾವಲಿಗಳು ಜೋತ್ ಬಿದ್ದಿರುತ್ತೆ. ನೈಟ್ ಟೈಮ್ ಹೊರಗಡೆ ಬರುತ್ತೆ. ನೀವೊಂದು ಸೌಂಡ್ ಅನ್ನ ಕೇಳ್ಬೋದು. ಇಲ್ಲಿ ಒಳಗಡೆ ಹೋದ್ರೆ ಫುಲ್ ಬಾವಲಿಗಳೇ ಇರುತ್ತೆ ಇಲ್ಲಿ.
ರಾಷ್ಟ್ರಕೂಟರು ಕ್ರಿಸ್ತಶಕ 757ರಲ್ಲಿ ಬಾದಾಮಿ ಚಾಲುಕ್ಯರ ದೊರೆ ಇಮ್ಮಡಿ ಕೀರ್ತಿವರ್ಮನನ್ನ ಸೋಲಿಸಿ ಪ್ರವರ್ಧಮಾನಕ್ಕೆ ಬಂದರು. ದಂತಿದುರ್ಗನು ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ. ರಾಷ್ಟ್ರಕೂಟರು ಕ್ರಿಸ್ತಶಕ 757ರಿಂದ ಕ್ರಿಸ್ತಶಕ 982ರವರೆಗೆ ದಕ್ಷಿಣೋತ್ತರವಾಗಿ ಆಡಳಿತ ನಡೆಸಿದರು. ರಾಷ್ಟ್ರಕೂಟರ ಕಾಲದಲ್ಲಿ ಬಂಕಾಪುರವನ್ನು ಮದ್ ಇಂದ್ರೇಶ್ವರಗಿರಿ, ಮದ್ ಇಂದ್ರೇಶ್ವರ ಪುರವೆಂದು ಕರೆಯುತ್ತಿದ್ದರೆಂದು ಕ್ರಿಸ್ತಶಕ 1008ರ ಹೆಬ್ಬೂರು ಶಾಸನದಿಂದ ತಿಳಿದುಬರುತ್ತದೆ.
ಬನ್ನಿ ವೀಕ್ಷಕರೇ, ನಾವಿವತ್ತು ನೋಡಕ್ ಬಂದಿರತಕ್ಕಂತ 60 ಕಂಬಗಳ ದೇವಸ್ಥಾನ ಅಥವಾ ನಗರೇಶ್ವರ ದೇವಸ್ಥಾನ ಅಂತ ಏನ್ ಕರಿತೀವಿ, ಅದನ್ನ ಇವಾಗ ನೋಡಕ್ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಅದಕ್ಕೆ ಹತ್ರನೇ ಬಂದಿದೀವಿ. ಬನ್ನಿ ನಗರೇಶ್ವರ ದೇವಸ್ಥಾನ ಬಗ್ಗೆ ನೋಡ್ಕೊಂಡು ಅದ್ರ ಶಿಲ್ಪಕಲೆ ಬಗ್ಗೆ ನೋಡ್ಕೊಂಡ್ ಬರೋಣ. ನೋಡಿ ವೀಕ್ಷಕರೇ, ಈ ಒಂದು ದೇವಸ್ಥಾನ ಸಂರಕ್ಷಿತ ಸ್ಮಾರಕ ಅಂತ ಹೇಳಿ ಗೌರ್ಮೆಂಟ್ ಇಂದ ಘೋಷಣೆಗೊಂಡಿದೆ. ಇದನ್ನ ಯಾರಾದ್ರೂ ಹಾಳು ಮಾಡಲು ಇಚ್ಛೆ ಪಟ್ಟಿದ್ದಲ್ಲಿ ಅಥವಾ ಅದನ್ನ ಇದು ಅವ್ರ ಯಾರಾದ್ರಿಂದ ಅದಕ್ಕೆ ತೊಂದರೆಗೊಳಗಾಗದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಹೇಳಿ ಬರ್ದಿದ್ದಾರೆ. ಜೊತೆಗೆ ದಂಡ ಕೂಡ ಇದೆ ಅಂತ ಹೇಳಿ ಬರ್ದಿದ್ದಾರೆ. ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಇಂಥದನ್ನ ಇನ್ನೊಂದ್ಸರಿ ನಾವು ಕಟ್ಟಕ್ಕಾಗಲ್ಲ. ಈ ನಮ್ಮ ಹಿಂದೆ ಇರ್ತಕ್ಕಂಥ ರಾಜರು ಕಟ್ಟ ಹೋಗಿರೋದನ್ನ ನಾವು ಜಸ್ಟ್ ಉಳಿಸ್ಕೊಂಡು ಹೋಗೋದು ನಮ್ ಕೈಯಲ್ಲಿ ಇರುತ್ತೆ. ಸೊ ನೀವು ಎಲ್ಲೇ ಒಂದು ಓಲ್ಡ್ ಪ್ಲೇಸಸ್, ಓಲ್ಡ್ ಮಾನ್ಯುಮೆಂಟ್ ಗಳನ್ನ ನೋಡಿದಲ್ಲಿ ಅವುಗಳು ಚೆನ್ನಾಗಿರುತ್ತೆ. ಅವುಗಳನ್ನ ನೋಡ್ಕೊಳ್ಳಿ, ಅವುಗಳನ್ನ ಎಂಜಾಯ್ ಮಾಡಿ. ಬಟ್ ಅದನ್ನ ಚೆನ್ನಾಗಿ ಉಳಿಸ್ಕೊಂಡು ಹೋಗುವಂತದ್ದು ಕಾರ್ಯ ನಿಮ್ ಕೈಯಲ್ಲಿ ಇರುತ್ತೆ. ದಯವಿಟ್ಟು ಯಾವುದೇ ತರಹದ ಶಿಲ್ಪಕಲೆಗಳನ್ನ ಹಾಳು ಮಾಡ್ಬೇಡಿ. ಒಂದ್ಸರಿ ನಾವು ಶಿಲ್ಪಕಲೆಗಳನ್ನ ಹಾಳು ಮಾಡಿದ್ರೆ ಅದನ್ನ ಕೆತ್ತೋದು ತುಂಬಾ ಕಷ್ಟ ಇದೆ. ಇವಾಗಿನ ಜನರಿಗೆ ಕೆತ್ತ ಕೂಡ ಆಗಲ್ಲ. ಸೊ ಅದನ್ನ ಏನಂತ ಹೇಳಿದ್ರೆ ನಾವು ಸಂರಕ್ಷಿಸ್ಬೇಕು. ಅದು ಕೂಡ ಗೌರ್ಮೆಂಟ್ ಕೂಡ ಅದಕ್ಕೆ ಕೈ ಹಾಕಿ ಆ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಸೊ ನೀವು ಕೂಡ ಏನಿದೆ ಅಲ್ಲ, ಈ ತರ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿದಾಗ ಅದನ್ನ ದೂಕೋದಾಗ್ಲಿ, ಮುರಿಯೋದಾಗ್ಲಿ ಅಥವಾ ಕೆತ್ತೋದಾಗ್ಲಿ, ಏನು ಅದ್ರ ಮೇಲೆ ಬರೆಯೋದ ಹೆಸರು ಬರೆಯೋದಾಗ್ಲಿ ಏನು ಮಾಡ್ಬೇಡಿ. ಅದನ್ನ ಸಂರಕ್ಷಿಸಿ ಅಂತ ಹೇಳಿ ನಮ್ಮ ಒಂದು ಕಳಕಳಿ ವಿನಂತಿ. ನೋಡಿ ವೀಕ್ಷಕರೇ, ಈ ನಗರೇಶ್ವರ ದೇವಸ್ಥಾನದ ಒಳಗಡೆ ಏನಿದೆ, ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಕಲ್ಲಲ್ಲಿ ಬರ್ದಿದ್ದಾರೆ. ಈ ನಗರೇಶ್ವರ ಅಥವಾ 60 ಕಂಬದ ದೇವಸ್ಥಾನ. ಈ ದೇವಾಲಯವು ಚಾಲುಕ್ಯ ಶೈಲಿಯ ಉತ್ತಮ ಉದಾಹರಣೆ. ಈ ಚಾಲುಕ್ಯರ ಕಾಲದಲ್ಲಿ ಇದು ಆಗಿ ನಿರ್ಮಾಣ ಆಗಿದೆ, ಅದೇ ಶೈಲಿಯಲ್ಲಿ ಇದು ಕೆತ್ತನೆ ಆಗಿದೆ ಅಂತ ಹೇಳಲ್ಪಟ್ಟಿದೆ. ಇದರಲ್ಲಿ ಎತ್ತರವಾದ ಬೃಹದಾಕಾರದ 60 ಕಂಬಗಳಿದ್ದು ಅದನ್ನು 60 ಕಂಬಗಳ ದೇವಾಲಯವೆಂದು ಕರೆಯುತ್ತಾರೆ. ಈ ದೇವಾಲಯದಲ್ಲಿ ಗರ್ಭಗೃಹ, ಅಂತರಾಳ, ನವರಂಗ, ಮುಖಮಂಟಪಗಳನ್ನು ಹೊಂದಿದೆ. ಮುಖಮಂಟಪದ ಮುಂದೆ ಇನ್ನೊಂದು ವಿಶಾಲ ಮಂಟಪವಿದ್ದು ಅದರ ಎಡಬದಿಯಲ್ಲಿ ಪ್ರವೇಶ ದ್ವಾರ ಕಿರು ಮಂಟಪಗಳಾಗಿವೆ. ಜೊತೆಗೆ ಅಂತರಾಳದ ದ್ವಾರದ ಜಲಾಂಧಗಳಲ್ಲಿ ಸೂಕ್ಷ್ಮ ಅಲಂಕಾರಿಕ ಕೆತ್ತನೆಗಳಿವೆ. ಅಂದ್ರೆ ತುಂಬಾ ಮೈನ್ಯೂಟ್ ನಾವು ಕೆತ್ತನೆಗಳಂತ ಏನ್ ಕರಿತೀವಿ ಅದು ಕೂಡ ಒಳಗಡೆ ನಾವು ನೋಡಲ್ಪಡ್ಬೋದು.
ಇದರಲ್ಲಿ ಮುಂಭಾಗದಲ್ಲಿ ನವರಂಗದಲ್ಲಿ ಸಪ್ತಮಾತ್ರಿಕ ಪೆಟ್ಟಿಗೆಗೆ ಮಕರ ತೋರಣಗಳಿಂದ ವಿಶೇಷವಾಗಿದೆ. ನವರಂಗದ ಛಾವಣಿಯು ಅಲಂಕೃತವಾಗಿದ್ದು ಭುವನೇಶ್ವರಿಯನ್ನು ಹೊಂದಿದೆ. ನವರಂಗಕ್ಕೆ ಉತ್ತರ, ದಕ್ಷಿಣ, ಪೂರ್ವ ದಿಕ್ಕುಗಳಿಂದ ಪ್ರವೇಶವಿದ್ದು, ಆದರೆ ಉತ್ತರ ಭಾಗಗಳಲ್ಲಿ ದುರಸ್ತಿಗೊಂಡಿದ್ದರಿಂದ ದ್ವಾರಗಳಾಗಲಿ ಪ್ರವೇಶ ಮಂಟಪಗಳಾಗಲಿ ಕಾಣಬರುವುದಿಲ್ಲ. ದಕ್ಷಿಣ ಮತ್ತು ಪೂರ್ವ ದ್ವಾರಗಳಲ್ಲಿ ಪ್ರವೇಶ ಮಂಟಪಗಳಿವೆ. ಈ ಎರಡು ದ್ವಾರಗಳು ಸೂಕ್ಷ್ಮ ಕೆತ್ತನೆಗಳಿಂದ ತುಂಬಿವೆ. ನವರಂಗದಲ್ಲಿರುವ 4 ಕಂಬಗಳು ತಿರುಗುಣಿ ಯಂತ್ರದಿಂದ ಕಡೆಯಲಾಗಿದ್ದು ಬಳೆಗಳು ಅಲಂಕರಣದಿಂದ ಕೂಡಿವೆ. ಮುಂದಿನ ಸಭಾಂಗಣವನ್ನು 4 ದಿಕ್ಕುಗಳಿಂದ ಪ್ರವೇಶಿಸಬಹುದು. 52 ಕಂಬಗಳಿದ್ದು ಹೊರಸುತ್ತಿನ ಕಂಬಗಳು ಕಕ್ಷಾಸನದ ಮೇಲಿವೆ. ಈ ಕಂಬಗಳು ನಿಮ್ನ ಅಲಂಕರಣದವು. ಉಳಿದ ಕಂಬಗಳು ತಿರುಗುಣಿ ಯಂತ್ರಗಳಿಂದ ಕಡೆದಿವೆ. ಕಕ್ಷಾಸನದ ಹೊರಮೈಯಲ್ಲಿ ಅರ್ಧ ಕಂಬಗಳು ಮತ್ತು ನಾಗರ ಶೈಲಿ ಶಿಖರಗಳ ಸೂಕ್ಷ್ಮ ರಚನೆಗಳನ್ನು ಬಿಡಿಸಲಾಗಿದೆ. ಗರ್ಭಗೃಹದ ಹೊರಭಿತ್ತಿಯಲ್ಲಿ ದೇವಕೋಷ್ಠಗಳನ್ನ ಅಲಂಕರಣಗೊಂಡಿದೆ. ಈ ದೇವಾಲಯವು ಗರ್ಭಗೃಹದ ಬಲಗಡೆ ಬಲಿಯ ಕತೆಗೆ ಸಂಬಂಧಿಸಿದಂತೆ ಶಿಲ್ಪಗಳಿವೆ. ನವರಂಗದ ಕಕ್ಷಾಸನದಲ್ಲಿ ಹೊರಗಡೆ ಸೂರ್ಯ, ಬ್ರಹ್ಮ, ಕಾಮ, ವಿಷ್ಣು, ಭೈರವ, ಶಿವ, ಕಾರ್ತಿಕೇಯ, ಗಣಪತಿ, ಬೇತಾಳ ಮುಂತಾದ ಕಿರು ಮೂರ್ತಿಗಳಿವೆ. ಹೊರಗಡೆ ಮುಖಮಂಟಪದ ಸುತ್ತಲೂ ಛಾವಣಿಯಿಂದ ಎರಡು ಕಡೆ ಇಂಗ್ಲಿಷ್ ಎಸ್ ಅಕ್ಷರದಂತೆ ಬಾಗಿದ ಛಜ್ಜಾಗಳಿವೆ. ದೇವಾಲಯದ ದ್ವಾರಗಳು ಚಿತ್ತಾಕರ್ಷಕ ಕುಸುರಿಯಿಂದ ಕೆತ್ತಲ್ಪಟ್ಟಿದೆ. ಇಲ್ಲಿನ ಶಾಸನಗಳು ನಗರೇಶ್ವರ ದೇವಸ್ಥಾನದ ನೀಡಿದ ಭೂದಾನ, ಗ್ರಾಮದಾನ ಅಥವಾ ಸುಂಕದಾನಗಳ ವಿವರಗಳಿವೆ ಅಂತ ಈ ಒಂದು ಕಲ್ಲಲ್ಲಿ ಬರೆದಿದ್ದಾರೆ. ನೋಡೋಣ, ಇದೇ ತರಾನೇ ಒಳಗಡೆ ಏನಂತ ಹೇಳಿದ್ರೆ ಕೆತ್ತನೆ ಇರುತ್ತೆ. ಆ ಕೆತ್ತನೆ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ.
ಮದ್ ಇಂದ್ರೇಶ್ವರಗಿರಿ ಅಥವಾ ಮದ್ ಇಂದ್ರೇಶ್ವರಪುರ ಎಂದು ಕರೆಯಲು ಕಾರಣ ಕೋಟೆಯ ಮಧ್ಯಭಾಗದಲ್ಲಿದ್ದ ಇಂದ್ರೇಶ್ವರ ದೇವಸ್ಥಾನ. ಕಾವೇರಿಯಿಂದ ಮಾ ಗೋದಾವರಿ ವರಂ ಹಬ್ಬಿದ kannada ರಾಜ್ಯ ಉತ್ತರ ಭಾರತದ ಮೇಲೆ ದಂಡೆತ್ತಿ ಹೋಗಿ ಕನೌಜ ರಾಜ್ಯದ ವತ್ಸರಾಜ ಹಾಗೂ ಬಂಗಾಲದ ಧರ್ಮಪಾಲರನ್ನ ಸೋಲಿಸಿ ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದ kannada ರಾಜ್ಯ, ಪಂಪ ಪೊನ್ನರಂತಹ ಮಹಾಕವಿಗಳನ್ನು ಪೋಷಿಸಿದ kannada ರಾಜ್ಯ, ರಾಜ್ಯದ ಕ್ಷಾಮ ಪರಿಹಾರಕ್ಕೆ ಮಹಾಲಕ್ಷ್ಮಿಗೆ ತನ್ನ ಬಲಗೈ ಕಿರುಬೆರಳನ್ನೇ ಕತ್ತರಿಸಿಕೊಟ್ಟ ಮಹಾನ ದೊರೆಯ kannada ರಾಜ್ಯ, ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ಒಂದು ಎಂದು ಹೆಸರುವಾಸಿಯಾಗಿದ್ದ kannada ರಾಜ್ಯ, ರಾಜ್ಯದ ಕೀರ್ತಿಗೆ ವಿದೇಶಿಯರನ್ನು ತನ್ನತ್ತ ಸೆಳೆದ kannada ರಾಜ್ಯ, ಒಟ್ಟಿನಲ್ಲಿ ರಾಷ್ಟ್ರಕೂಟರ ಆಡಳಿತ kannada ನಾಡಿನ ವೈಭವದ ಕಾಲ.